ಹೊಡಿತೀರಾ?
ಸರ್, ಇಲ್ಲಿ ಯಾರ ಕೈಲಾರು ಹೊಡೆಸ್ತೀನಿ ಸರ್ ನಾನು. ಶೇಕ್ ಆಗ್ಬಿಟ್ಟು ಆಮೇಲೆ ಟೆನ್ಷನಲ್ಲಿ ಯಾರೋ ಹೊಡೆದು ಬಿಡ್ತೀನಿ ಅಂತ ಭಯ.
ಹೊಡ್ಬಿಟ್ಟು ಹೊಡ್ಬಿಟ್ಟು ಒಳಗೆ ಹೋದಂಗ.
ಓಯ್, ಈಡ್ಗಾಯಿ ಹೊಡಿತೀರಾ? ಹಂಗಾರೆ ಈ ಕಡೆ ತಿರ್ಗಿರ್ತೀನಿ.
ಹೌದು ಏ ಸರ್, ಅದೇ ಮಜಾ ಇರೋದು. ರೆಡಿ.
ಸರ್ ಬನ್ನಿ ಸರ್, ಬನ್ನಿ ಸರ್, ಸರ್ ಬನ್ನಿ ಅಣ್ಣ.
ಎಗ್ರಿದ್ರೆ ಏನ್ ಮಾಡಿ? ಹಂಗಾರೆ ಒಂದು ಸ್ಟೆಪ್ ಮೇಲಿರ್ತೀನಿ.
ಹಾಂ,
ಹೇಳಿ ಮಾರ್ಕು ಮಾರ್ಕ್ ತೋರಿಸಿ.
ಮಾರ್ಕು ಇಲ್ಲಿ ಹೊಡಿತೀನಿ ಸರ್.
ಓಕೆ.
ಅಲ್ಲ, ನೀವು ಆಚೆ ಬನ್ನಿ, ಕೈ ಮುಕ್ಕೊಂಡು ಹೊಡ್ಬಿಟ್ಟು ಹೋಗ್ಬೇಕು.
ಬಟ್ಟೆಗೆಲ್ಲ ಎಗಿರ್ಬಿಡುತ್ತೆ.
ಓಹೋ, ನನಗೆ ಇದು ಫ್ರೇ ಹಾಂ
ಅಲ್ಲಿ ಪ್ರೇಮ್, ನೀವು ಪ್ರೇಮು ಬಾಸ್ ಆಚೆಯಿಂದ ಬಂದು ಭಗವಂತನ ಬಕೆಟ್ ಹಿಡ್ದು ಹೊಡ್ಬಿಟ್ಟು ಅವ್ನು ಹೋಲಿ, ಆಗ ಚಳಿ ಹೇಳತ್ತೆ ಬರ್ತಾರೆ.
ಹ್ಞೂ ಸರಿ, ಹೊಡೆದ್ಬಿಡಿ ನೀವೇ ತಗ ಹೊರಗಡೆಯಿಂದ ಬಂದ್ಬಿಟ್ಟು.
ಹೌದಲ್ವಾ?
ಇಲ್ಲ ಅಂದ್ರೆ ಅದು ಹೆಂಗ್ ಲಾಜಿಕ್ ನಿಮ್ದು? ಈ ಶೂಟಿಂಗ್ ಬೇಕು ಅಂದ್ರೆ ಹೊರ್ದಂಗಿದ್ದೆ. ಅದೇ ಬರೀ ಕಾಮಿಡಿ ಒಂದು ಸಾಕು, ಬರುವಾಗ ಕಟ್ ಮಾಡೋದು.
ಅಲ್ಲ, ಬೆಂಡಾಗಿ ನೀವು ಇನ್ನೊಂಚೂರು ಹಿಂದೆನೇ ಇರಿ, ಆದಷ್ಟು ಹಿಂದೆ ಇರಿ, ಹಿಂದೆ ಇರಿ. ಅಲ್ಲಿದ್ದೀರಲ್ವಾ? ನಾನು ಇಲ್ಲಿ ಹೊಡಿತೀನಿ ಸರ್ ಕರೆಕ್ಟಾಗಿ, ಓಕೆನಾ?
ಹ್ಞೂ
ಫೋರ್ ಅಂದರೆ ಡೌನ್ ಮಾಡ್ಕೊಳ್ಳಿ ಫ್ರೇಮು.
ಹ್ಞೂ
ಅಲ್ಲ, ಹಂಗಲ್ಲ ಹಂಗಲ್ಲ, ಹಿಂಗೆ ಕಾಯಿ ಹೊಡೆದಿದ್ದು ನೀರು ಆರುತ್ತೆ ಅವ್ರ ಫೇಸು.
ಹಂಗ ಫುಲ್ಲೋನಾ
ಹಾಂ, ಆ ಥರ.
ಕ್ಯಾಮ್ರಾಗೆ
ಪ್ರಸರಣ?
ಇಲ್ಲ, ಗೊತ್ತಾಯ್ತು, ಬನ್ನಿ ಸರ್, ಬನ್ನಿ ಸರ್, ಇಲ್ಲಿ ನಿಂತ್ಕೊಳ್ಳಿ
ಫುಲ್ ಫ್ಲಾಟ್ ನೀವು.
ನಾನು ಹೇಳ್ಬಿಟ್ಟು ಕೊಡು.
ಸರ್. ಸರ್ ಕೊಡಿ, ಕೊಡಿ, ನಂಗೆ ಕೊಡಿ.
Correct sir, correct sir.
ಪ್ರಸರಣ ಹಿಂಗ್ ಬೇಕಂತ ಪ್ರಸರಣ ಕ್ಯಾಮ್ರಾ ನಿಮ್ದು ಇಲ್ಲಿಗೆ ಬಂದು
ಇದು ಹಂಗೆ ಮತ್ತದು
ಹಾಂ ಸರ್, ಇದು ಸರ್ ಇದು ಚೆನ್ನಾಗಿದೆ ನೋಡಿ
ನಿಮ್ದೆ ನಾಗೋ ಇಲ್ಲಿ ಬಾ ನಾಗೋ. ನಾಗೋ ಹಿಂಗ್ ಫ್ಲಾಟ್ ಆಗಿ ಬಂದು ಇಟ್ಕೊಳ್ಳಿ.
ಕೊಡಿ, ಎಷ್ಟು ಶುಗರು ಇದು
ಬಿಟ್ಕೊಳ್ಳ
ತೆಗಿತೀನಿ, ನನಗೆ ಹೊಡಿಯಾಕ ಹೊಡಿತಿರ್ಲಿಲ್ಲ ನಾನು.
ಅವ್ರು ಡೈರೆಕ್ಟರ್ ಮಾಡಿದ್ರಲ್ಲ, ನಾ ಇಟ್ಬಿಟ್ಟಿದೆ ಮಾತಿಗೆ, ಅದೇನೋ ನನ್ನ
ಸರ್. ಇದು
ಬಟ್ಟೆ ಕೊಡ್ರಿ ಇಲ್ಲಿ.
ಅತ್ತೆಗೆ ಬೇಕು ಅಂತ ಕಟ್ಕೊಂಡ್ರು. ನಾನು ಊಟ ಇದು
ಆ ರಿಫ್ಲೆಕ್ಟರ್ ರಿಫ್ಲೆಕ್ಟರ್ ಈಗ ಸೆಂಟರ್ ಮಾಡ್ರ.
ನಾನು ಅಲ್ಲಿ ಬರೋವರೆಗೂ ಫೇಸ್ ರಿವೀಲ್ ಇಲ್ಲ ತಾನೆ?
ಆ ನೀರು ಆರೋದಕ್ಕೆ ಫೇಸ್ ರಿವೀಲ್ ನಿಮ್ದು
ಓಕೆ ಓಕೆ.
ಈಗ ಈ ಸರ್
ಫೋಕಸ್ ಇಲ್ಲಿಗೆ ಇಟ್ಕೊಳ್ಳಿ ಸಾ ಸಾ
ಅದಂಗಾಗುತ್ತೆ. ಅದು ನಿಮ್ಮ ಲಾಜಿಕ್ ರೇ. ಒಂದು ಅಷ್ಟು ವೈಟ್ ಇಟ್ಬಿಟ್ಟು ಅವ್ರ ಪ್ರೈಸ್ ರಿವೀಲು ಅಂದರೆ ಅದು ಇದಾದು. ಹಾಂ ಹಾಂ ಹಾಂ
ಸರ್. ಫಸ್ಟು ಕಾಯಿ ಮೇಲೆ ಇರುತ್ತೆ ಸರ್ ಫೋಕಸ್ಸು,
ಹಾಂ,
ಅದು ಒಂದು ಕ್ಯಾಮ್ರಾ
ನೀರು ಆರ್ತಿದ್ದಂಗೆ ಶಿಫ್ಟ್ ಆಗುತ್ತೆ ಸರ್.
ಅದು ಒಂದೇ ಕ್ಯಾಮ್ರಾ ಮಾಡಬೇಕು.
ಅಲ್ಲ.
ನಾನು ನಾನು ಹೇಳ್ತೀನಿ, ಕಾಯಿಗಿರುತ್ತಾ ಸರ್ ಫೋಕಸ್ಸು?
ಹಾಂ,
ನೀರು ಆರ್ತ ಸರ್.
ಮುಂದೆ ಬಾ.
ಈ ಕ್ಯಾಮ್ರಾ ಟೈಟಲ್ ಇದೆಯಾ ಸರ್? ಈ ಕ್ಯಾಮ್ರಾ ಇದು ಸಿಗುತ್ತೆ ಫಸ್ಟ್
ಬಸವ, ಛತ್ರಿ ಕೊಡ.
ಸಾಕು. ಈ ಕಡೆ ಬಾ ಮಂಗಳೂರು.
ಅಂದ್ರೆ ಇದು ಫಸ್ಟು ಫೋಕಸ್ ಫೋರ್
ಈ ಕಡೆ ಬಾರೋ.
ಕಾಯಿ ಮೇಲೆ ಇರಲಿ. ಹೌದು,
ಅದಕ್ಕೆ ಸೇಫ್ಟಿ ಗ್ಲಾಸ್ ಬೇಕು. ಅದಕ್ಕೆ ಕ್ಯಾಮ್ರಾ ಮುಂದೆ ಹೋಗ್ಬೇಕು, ಬೋಲ್ಡ್ ಆಗಿರ್ಬೇಕು. ಈ ಡಿಸ್ಟೆನ್ಸಲ್ಲಿ ಕಾಯಿ ಹೊಡೆದ್ರೆ ನಿಮಗೆ ಫೋಕಸ್ ಸಿಗುತ್ತೆ. ಇಷ್ಟು ಊರಾಗಲೇ ಇಟ್ಟಿದ್ದೀವಿ. ಈಗ ಕಾಯಿ ಇಲ್ಲಿ ಹೊಡಿಬೇಕು, ಫೋಕಸ್ ಇಲ್ಲಿ ಫೋರ್ ಒನ್ ಇಲ್ಲ ಮತ್ತೆ ಫುಲ್ ಫುಲ್ ಮೈನಸ್ ಒನ್ ಇಲ್ಲಿಗೆ ಇಟ್ಟರೆ ಫೋಕಸ್ ಇಟ್ಟರೆ ಇವ್ರು ಕಾಣಲ್ಲ. ಅವಾಗ ಫೋಕಸ್ ಶಿಫ್ಟಿಂಗ್ ಚೆನ್ನಾಗಿ ಸಿಗುತ್ತೆ. ಇವಾಗ ಇಲ್ಲಿ ಹೊಡಿತೀರಿ ನೀವು. ಈಗ ಅಲ್ಲಿ ಫೋಕಸ್ ಇಟ್ಟರೆ ಈ ಒನ್ ಫೋಕಸ್ ಇರುತ್ತೆ, ತುಂಬ ಹೆಚ್ಚು ವೈಡ್ ಇದೆ ಇದು. ಇಲ್ಲಿ ಹೊಡಿಬೇಕು, ಇಲ್ಲಿ ಹೊಡಿಬೇಕಂದ್ರೆ ಸೇಫ್ಟಿ ಗ್ಲಾಸ್
ಅಲ್ಲಿ ಕರ್ಪೂರದ ಹತ್ರ ಹೊಡ್ಕೊಳ್ಳಿ. ಸರಿ ಆಯಿತು, ಫ್ರೇಮ್ ಇಟ್ಟಿರಿ, ಆಲ್ರೆಡಿ ಇಟ್ಟಿರಿ,
ಅಲ್ಲ
ನೋಡಿ.
ಪರವಾಗಿಲ್ಲ,
ಓಕೆ, ಈಗ ಫೋಕಸ್ ಇಲ್ಲಿಗೆಲ್ಲ ಅಲ್ಲಿಗೆ ಇರಲ್ಲ ಸರ್.
ಅಲ್ಲಿಗೆ ಇರಲಿ, ಆರ್ಟಿಸ್ಟ್ಗೆ ಇರಲಿ, ತೊಂದರೆ
ಓಕೆ ಡನ್.
ನಾನು ತರ್ಟಿ ಫೈವ್ ಆಗತ್ತೀಯಾ ನೀನು?
ಇಟ್ಬಿಡಿ ಅಲ್ಲಿ. ಯಾರು
ಏ ವೈಟ್ ಬೇಕಲ್ಲ, ಎಲ್ಲಾರು ಬೇಕಲ್ಲ.
ತರ್ಟಿ ಫೈವ್ ಸಿಗ್ತಾರೆ ಕಾಂಪ್ಯಾಕ್ಟ್ ಅಲ್ಲಿ.
ಇಪ್ಪತ್ನಾಲ್ಕು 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 ಹಾಕು.
ಸರ್.
ಟ್ವೆಂಟಿ ಫೈವ್ ಕೂಡ twenty twenty five
ನೀವು ಕಾಯಿಂದ ಟಿಲ್ಟಪ್ ಮಾಡ್ಕೊಳ್ಳಿ sir,
Thirty five twenty five twenty five twenty five ಅಂತ
twenty five
ಸ್ಲೋ ಮೋಷನ್ ಹಾಕ್ಬಿಡಿ.
ಅಣ್ಣಂಗೆ.
ಓಕೆ ಓಕೆ. ಈಗ ಎಲ್ಲರೂ ನಿಲ್ಲ ಥರ ನಿಲ್ಲಿಸ್ಕೊಂಬಿಡೋದಲ್ವಾ?
ಹಾಂ
ಒಂಚೂರು ನಿಮ್ಮ ರೈಟಲ್ಲಿ ಸರ್. ಮೇಡಮ್ ಇಲ್ಲಿ ಹಿಂದೆ ಚೂರು ರೈಟ್ ಇವ್ರು ಅವ್ರ ಹೆಸರು ಬರತ್ತೆ ಮೇಡಮ್.
ಪಾರ್ವತಿ ಮೇಡಮ್ ಒಂಚೂರು ರೈಟ್.
ನಿಮ್ಮ ಲೆಫ್ಟ್, ನಿಮ್ಮ ಲೆಫ್ಟ್. ಹಾ, ಸಾಕು.
ಸೊ ಮುಂದೆ ಬಂದಿರಿ ಮೇಡಮ್, ಮಗ ಕಾರ್ ಓಡಿಸ್ಕೊಂಡ್ ಬಂದಿರ್ತೀರಾ ಹಂಗಿಂತೇಳಿ.
ಚೂರು ಲೆಫ್ಟ್ ಲೆಫ್ಟ್ ಲೆಫ್ಟ್, ಸಾಕು ಸಾಕು ಅಲ್ಲಿ.
ರುದ್ರ ನಾನೇ ಹೊಡ್ತೀನಿ ಬಿಡ್ಲಾ. ಸಿರುದ್ರ ಪರ್ವತೆ ನಾನು ಇವ್ರು ಹೇಳ್ತೀನಿ.
ರೆಡಿ ರೋಲ್.
ಮಾರ್ಕು ಒಂದು ಫೋಕಸ್ ಮಾರ್ಕ್ ಕೊಡಿ.
ರುದ್ರ ನಾಗೆ ಮರಿತಾವ ಅಂತ ಹೌದು.
ಪ್ರಸನ್ನ, ಒಂದ್ಸರಿ ತೆಂಗಿನಕಾಯಿ ಕೈ ಬಿಡು, ಒಂದ್ಸರಿ ನೋಡೋಣ ಎಲ್ಲಿ ಬಿಡ್ತೀಯ.
ಪ್ರಸನ್ನ ಸರ್ ಎಲ್ಲಿ ಹೊಡಿತೀರ? ಒಂದು ಫೋಕಸ್ ಕೊಡ್ತೀವಿ ಸರ್.
ಬರೀಲಿ.
ಓಕೆ, ಇವರು
ಅಷ್ಟು ಟಿಲ್ಟಪ್ ಮಾಡಿದ್ರೆ ಸಿಗುತ್ತೆ ನಮ್ಗೆ ಅದು. ಇಲ್ಲಿ ನೋಡಿದ ಇಲ್ಲಕ್ಕ
ಅವ್ರು ರುದ್ರ ನಾವು ಹಿಂದೆ ಇರೋದು.
ಶಿವರುದ್ರ ಶಿವರುದ್ರ ಸರ್ ರೈಟ್ ಬನ್ನಿ.
ರುದ್ರಣ್ಣ ಶಿವರುದ್ರ ಸರ್,
ಎಲ್ಲ ಕೈ ಮುಗಿರಿ, ಎಲ್ಲ ಕೈ ಮುಗಿರಿ.
ಶಿವರುದ್ರ ಸರ್ ರೈಟು.
ಚೂರು ನಿಮ್ಮ ರೈಟ್ ಸರ್.
ನೀವು ನೀವಲ್ಲ ಇರೋಣ.
ಹಾಂ, ಓಕೆ, ಸಾಕು.
ಕೈ ಲೋಕೆನಾ
ಕಾಯಿ ಸೂಪರ್, ಸಾಕು. ರೆಡಿ.
ಅಣ್ಣ, ಇದು ಇದೆ
ಇಟ್ಟಾದ್ಮೇಲೆ ಸೂಪರ್ ಆಗಿದೆ, ಸಾಕು.
ಸ್ಲೋ ಮೋಷನ್ ಹಾಕಿದ್ದೀರಾ?
ಆಕ್ಷನ್. ಎಲ್ಲರೂ ಕೈ ಮುಕ್ಕೊಂಡು ಕೈ ಮುಗ್ದಿರ್ತೀರಾ.
ಇದೆ ಇದೆ. ಇದಕ್ಕ ಮಾರ್ಕ
ಈಗ ಕೊಟ್ವಲ್ರಿ.
ಇದು ಯೋಗಿ ಅಣ್ಣ ನೋಡಿಲ್ಲ. ಹಾಂ ಹಾಂ ಹಾಂ
ಅಪ್ಪ ಕರ್ಪೂರ್ ನಾನ್ ನೋಡಿದೀನಣ್ಣ, ನನ್ಗೆ ನೋಡಿಲ್ಲ ಅನ್ಬೇಡ, ನೀನ್ ನೋಡ್ಕೊಂಡಿಲ್ಲ ಅನ್ನು.
ಅರೇ ನಡಿ ನಡಿ ನಡಿ, ಏ ಒಂದು ಇದು ಒಂದು ಡಿಸ್ಕಸ್ ಆಗೋಯ್ತು, ಒಂದು ಹತ್ತು ಸೆಕೆಂಡ್ ಶಾಟ್ ಇದು.
Ready sir, ready. Action.
Safe.
ಕಾಡಕ್ಕೆ ಪ್ಲೇ ಪ್ಲೇ.
ಎಲ್ಲಿಗೆ ಇಡ್ಬೇಕು ತಾನೆ ನೀವು? ಗೋಡೆಗೆ ಹೋಗಲ್ಲ ಫೋಕಸ್.
ಇದು ಕೇಸ್ಕೊಂಬ ತಟ್ಟೆ ಇಸ್ಕೊಳ.
ಹಾ, ಐದು ಇಲ್ಲಿ
ಸರ್, ನಾನು ಏನ್ ಅನ್ಕೊಂಡೆ ಗೊತ್ತಾ
ಹೇಳಿ
ಅದು ಲುಕ್ ಕೊಟ್ಟು ಕೈ ಮುಗಿದ್ರಲ್ಲ, ಅದೊಂದು ಲುಕ್ ಕೊಟ್ಟು ಮೇಲೆ ನೋಡ್ಬಿಟ್ಟು ಕೈ ಮುಗಿದ್ರಲ್ಲ, ಅದೊಂದು.
ಸರ್? ಲುಕ್ ಕೊಟ್ಬಿಟ್ಟು ಕೈ ಮುಗಿದ್ರೆ ಮಾಡ್ಬೋದು.
ಆಮೇಲೆ ಕೆಳಗೆ
ರೆಡಿ ರೆಡಿ ರೆಡಿ. ಪೊಸಿಷನ್. ಏ ಕಾರಲ್ಲಿ ಪೊಸಿಷನ್ ಪೊಸಿಷನ್ ಮತ್ತೊಂದು ಪೊಸಿಷನ್ ಪೊಸಿಷನ್.
ಒಂದು ವಾಪಸ್
ರೆಡಿ
ಸೇಮ್ ಸ್ಲೋ ಮೋಷನ್.
ಎರಡು ಸಲ ಹಾಕ್ಸ್ಕೋಣ ಪ್ರಸಾದನ.
ನಾವು ತೆಂಗಿನಕಾಯಿ ಯಾರ ತೆಗೆದ್ರಿ ಇಲ್ಲಿ?
ರೋಲ್.
ಇಲ್ಲಿ ಹೊಡೆದಿರೋ ತೆಂಗಿನಕಾಯಲ್ಲಿ
ಏ, ಹೊಡ್ತಿರೋ ತೆಂಗಿನಕಾಯಿ ಕೊಡ್ರ.
ಏನು ತಿನ್ಕೊಂಡ್ರಂತೆಲ್ಲ.
ಯಾರು?
ರೋಲ್
ಅವರೇ ತಿಂತಾರಲ್ಲ ಪ್ರಸಾದನೇ.
ರೋಲ್.
ಇನ್ನೊಂದ್ಸರಿ ಹೊಡ್ಸ್ಬಿಡು, ಇನ್ನೊಂದ್ಸರಿ ಹೊಡೆದ್ಬಿಡು ಅದಾಗ.
ನೋಡಿ ನೋಡಿ, ಇನ್ನೊಂದು ಕೊಡು
ಇನ್ನೊಂದ್ ತೆಂಗಿನಕಾಯಿ ಕೊಡು.
ರೆಡಿ ಅಣ್ಣ, ನೀರ್ ಹಾಕ್ತೀನಿ ಅಣ್ಣ. ಟೈಟ್ ಇಡಿ ಅಣ್ಣ ಒಂದು.
ಅಲ್ಲಲ್ಲ, ಇನ್ನೊಂದ್ ತೆಂಗಿನಕಾಯಿ ಹೊಡೆದ್ಬಿಡು ಬಿಡಿ ಸರ್. ತೆಂಗಿನಕಾಯಿ ಚಿಪ್ ಎಲ್ಲ ತಗೊಂಡೋಗ್ಬಿಟ್ಟವ್ರು, ತಗೊಂಡೋಗ್ಬಿಟ್ಟವ್ರು ಚಿಪ್ ಎಲ್ಲಿ ಇಲ್ಲಿ
ಕಾಯಿ ಕಾಯಿ ಕೊಡ ಇನ್ನೊಂದು. ಒನ್ ಮೋರ್ ಆಗೋಯ್ತಾ?
ಸರ? ಟೇಕ್ ಓಕೆ,
ಬಿಸಾಕ್ಬಿಟ್ರು.
ಹೊಡೆದಿರೋದೆಲ್ಲ ತಗೋಬಿಟ್ಟವ್ರೆ. ಟೇಕ್ ಓಕೆ ಅಲ್ವಾ ನಿಮ್ಗೆ?
ಅದು ಓಕೆ ನಮ್ದು.
ಅಲ್ಲ, ಚಿಪ್ಗಳು ಬೇಕಲ್ರಿ.
ಹಾ, ಸಾಕ್ ಬಿಡಿ ಅಣ್ಣ. ರೆಡಿ ರೋಲ್ ರೋಲ್.
ಹ್ಮ್, ಸಾಕು, ರೆಡಿ.
ಈ ಕಡೆ ಬನ್ನಿ. ರೋಲ್, ಬೈ ಕಡೆ ಬಸವ. ರೋಲ್ ರೋಲ್.
ಇಲ್ಲ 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 ಇಲ್ಲ.
ಒಂದು ಟೈಟ್ ಶಾಟ್ ತಗೋತೀನಿ, ನೀರು ಹಾರೋದು. ರೋಲ್.
ಇದು ಸ್ಲೋ ಮೋಷನ್ ತಾನೆ?
ಹೌದು. ರೋಲ್.
ರೋಲಿಂಗ್.
ಆಕ್ಷನ್.
ಒಂದ್ ಮರಡಿ ನೀ ಫೋಕಸ್ ಸಣ್ಣ ಪುಟ್ಟದ್ದು ಒಂದ್ ಹೆಜ್ಜೆ ಇಟ್ಟರೆ ಫೋಕಸ್ ಮಾಡು.
ಹಂಗಲ್ಲ ಸರ್, ಬಿಡಿ, ನಾನು ಮಾಡ್ತೀನಿ. ಹಂಗಲ್ಲ, ಯಾರು ಹೇಳ್ದೆ ನಿಮ್ಗೆ ಎಣ್ಣೆ ಇಟ್ಟು?
ರೆಡಿ? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ರೆಡಿ ಅಣ್ಣ? ಬೆಂಡ್ ಆಗ್ತಿಲ್ಲ, ಫೋಕಸ್ ಕೊಡಿ ಅಣ್ಣ. ಬೆಂಡ್ ಆಗ್ತಿಲ್ಲ, ಫೋಕಸ್ ತಗೋಣ.
Roll.
Rolling.
Rolling.
Action.
ತಲೆ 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 ತಲೆ
ಖಡಕೆ. Sir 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 wide sir wide.
ಮಾಡ್ದ ಅಂತ ಗೊತ್ತಾಗಲ್ಲ.
ಬಿಡಿ
ಇನ್ನು.
ಬಿಡಿ.
ಹೊಡೆಯೋಣ.